ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಟೂ ಸ್ಪೂನ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹಳ್ಳೀಲಿ ಸಂಕ್ರಮಣ ಹಬ್ಬಕ್ಕೆ ಸಜ್ಜೆ ರೊಟ್ಟಿ ಮಾಡೋದಕ್ಕೆ ಏನೇನೆಲ್ಲ ಐಟಮ್ನ ಹಾಕಿ ಸಜ್ಜೆನ ಬೀಸ್ಕೊಂಬರ್ತೀವಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನು ನನ್ನ ಚಾನಲ್ಗೆ subscribe ಆಗಿಲ್ಲ ಅಂದರೆ ಬೇಗ subscribe ಆಗಿ. ಬನ್ನಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 ಸೇರು ಆಗುವಷ್ಟು ಸಜ್ಜೆನ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಏನು ಐಟಮ್ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ನಾನಿಲ್ಲಿ ಟೀ ಕುಡಿಯೋ ಕಪ್ನಿಂದ ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಆ ನಂತರ ಅದೇ ಕಪ್ಪಿಂದ 1 ಕಪ್ನಷ್ಟು ಪುಟಾಣಿನ ಹಾಕ್ಕೊಂಡಿದ್ದೀನಿ. ಮತ್ತು 1 ಕಪ್ನಷ್ಟು ಉದ್ದಿನಬೇಳೆ. ಈಗ ಅರ್ಧ ಕಪ್ನಷ್ಟು ಜೀರಿಗೆ. ಜೀರಿಗೆ ಹಾಕೊಂಡ ನಂತರ ನೀರು ಕುಡಿಯೋ ಗ್ಲಾಸಿಂದ 1 ಗ್ಲಾಸ್ನಷ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ಮತ್ತು ಅದೇ ಗ್ಲಾಸ್ಲಿಂದ 1 ಗ್ಲಾಸ್ನಷ್ಟು ಜೋಳ ಕೂಡ ಹಾಕ್ಕೊಂಡಿದ್ದೀನಿ. ಜೋಳ ಹಾಕೊಂಡ ನಂತರ ಈಗ ಇದಕ್ಕೆ ನಾನು ಕರಿಬೇವು ಸೊಪ್ಪನ್ನ ಹಾಕೋತಾ ಇದ್ದೀನಿ. ಕರಿಬೇವು ಸೊಪ್ಪು ಒಣಗಿರಬೇಕು, ಹಸಿದು ಹಾಕೋಬಾರ್ದು. ಕೊನೆಯದಾಗಿ ಇದಕ್ಕೆ ನಾನೀಗ ಉಪ್ಪನ್ನು ಹಾಕೋತಾ ಇದ್ದೀನಿ. ನಾವಿಷ್ಟೆಲ್ಲ ಐಟಮ್ನ ಯಾಕೆ ಸಜ್ಜೆಯಲ್ಲಿ ಹಾಕೋತೀವಿ ಅಂತಂದರೆ ಹಿಟ್ಟು ಸ್ವಲ್ಪ ಜಿಗಿಯಾಗಿರುತ್ತೆ, ಹಾಗೆ ರೊಟ್ಟಿ ಕೂಡ ಸ್ವಲ್ಪ ತೆಳುವಾಗಿ ಬರ್ತವೆ, ಹಾಗೆ ರೊಟ್ಟಿ ಕೂಡ ತುಂಬಾ ರುಚಿಯಾಗಿರ್ತವೆ. ನೋಡಿ ನಾವೇನೆಲ್ಲ ಐಟಮ್ನ ಹಾಕಿ ಹಿಟ್ಟನ್ನ ಬೀಸ್ಕೊಂಬರ್ತೀವಿ ಅಂತ ತೋರಿಸಿದ್ದೀನಿ. ನೀವು ಕೂಡ ಇದೇ ರೀತಿಯಾಗಿ ಸಜ್ಜೆಲಿ ಎಲ್ಲ ಐಟಮ್ನ ಹಾಕೊಂಬಂದು ಹಿಟ್ಟನ್ನ ಬೀಸ್ಕೊಂಬನ್ನಿ, ತುಂಬಾ ರುಚಿಯಾಗಿರ್ತವೆ ರೊಟ್ಟಿ. ನೀವೇನು ನನ್ನ ಚಾನಲ್ಗೆ subscribe ಆಗಿಲ್ಲ ಅಂದರೆ ಕೂಡಲೇ subscribe ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ನೋಟಿಫಿಕೇಷನ್ ಕೊಟ್ಟರೆ ನಾನು ಮಾಡಿರೋ ಪ್ರತಿಯೊಂದು ಅಡುಗೆ ರೆಸಿಪಿ ನಿಮಗೆ ಬರುತ್ತೆ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು.